ಇರ್ಲಿ. ಪತಿ ಆಗದೆ ಇದ್ದೆ ಈ ಹಾಲಿನಲ್ಲಿ ವಿಷ ಬೆರೆಸಿದ್ದೇನೆ. ಇಂದು ಈ ವಿಷದ ಹಾಲು ಅಮೃತವಾಗ್ಲಿ, ವಿಷದ ಹಾಲು ಅಮೃತವಾಗ್ಲಿ ಅಂದಾಗ ಈ ಜಗತ್ತಿಗೆ ಸಾರಿ ಸಾರಿ ಹೇಳುವೆ, ದೇವರಿದ್ದಾನೆ, ದೇವರಿದ್ದಾನೆ.
ಏನಮ್ಮ, ಮಗ ಮನೆಗೆ ಬರುವಷ್ಟರಲ್ಲಿ ಮನೆಯ ಬಾಗಿಲಲ್ಲಿ ಅಂಗೈಯಲ್ಲಿ ಹಾಲಿನ ಗ್ಲಾಸ್ ಹಿಡಿದುಕೊಂಡೇ ನಿಂತಿರುವಲ್ಲ ತಾಯಿ, ಎಷ್ಟಮ್ಮ ಈ ನಿನ್ನ ಮಗನ ಮೇಲೆ ಪ್ರೀತಿ ವಾತ್ಸಲ್ಯ. ಯವ್ವ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟು ಮಕ್ಕಳು ಪುಣ್ಯ ಪಡೆದಿರಬೇಕು. ಯಾಕಂದ್ರ ಯವ್ವ, ನಾನು ಎಷ್ಟೋ ತಾಯಂದ್ರೆ ನೋಡ್ತೀನಿ, ಆದ್ರ ನಿನ್ನಂತ ತಾಯಿಕರು ನಾ ಎಲ್ಲಿ ಕಂಡಿಲ್ರಿ ಯವ್ವ, ನಾ ಎಲ್ಲಿ ಕಂಡಿಲ್ಲ.
ಒಂದ ಕೊಡ.
ನಿಜ ಮಾಂತೇಶ, ಈ ಜಗತ್ತಿನಲ್ಲಿ ಪ್ರೀತಿ ವಾತ್ಸಲ್ಯ ತೋರಿಸೋ ತಾಯಿ ಇದ್ರೆ ಕಂಡಿರ್ಬೋದು ನಿಜ. ಆದ್ರೆ ಮಗನ ಮೇಲೆ ಮಮಕಾರ ಹೆಚ್ಚಾಗಿ ಇಂಥ ಹಾಲನ್ನು ಕೊಡ್ಸೋ ತಾಯಿ ನೀನೆಲ್ಲೂ ಕಂಡಿಲ್ಲಪ್ಪ, ನೀನೆಲ್ಲೂ ಕಂಡಿಲ್ಲ.
ಎರಡ್ ನೂರ ಆಗ್ಯಾವ. ಒಂದ್ ಸಿಗರೇಟ್ ತರ್ಬೇಕಲ್ಲ ಮತ್ತೆ.
ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದು ನನ್ನ ಪುಣ್ಯವು, ನಿನ್ನನ್ನು ಹೆತ್ತದ್ದು ದೇವ್ರ ಪುಣ್ಯವು, ಯಾರಿಗ್ ಗೊತ್ತು? ಹೇಗೆ ಕಂದ, ಹಾಲು ಕುಡಿ.
ನೀ ಯಾಕೆ ನೋಡ್ದ ಒಂದ್ ಯಾಕೆ ಕುಡಿದ್ನಿ?
ಯಾಕಮ್ಮ ಕಣ್ಣಲ್ಲಿ ನೀರು?
ಯಾಕೋ ಇಲ್ಲಪ್ಪ, ನಿನಗೆ ಹಾಲು ಕುಡಿಸ್ತಾ ಇದ್ದೀನಲ್ಲ, ಆ ಸಂತೋಷಕ್ಕಾಗಿ ಕಣ್ಣೀರು.
ಅಮ್ಮ, ಯಾವ ತಾಯಿದ್ರು ಮಗನಿಗೆ ಹಾಲು ಕುಡಿಸಲು ಕಣ್ಣೀರು ಹಾಕ್ತಾರ ಯವ್ವ?
ಏ ಕೊಟ್ಟೈತೆ, ಹೊಳ್ಳಿ ಇಸ್ಕೋಬೇಕದ್ನ.
ಕಣ್ಣೀರು ಹಾಕ್ಬಾರ್ದು ತಾಯಿ, ಕಣ್ಣೀರು ಹಾಕ್ಬಾರ್ದು.
ಇರ್ಲಿ ಕಂದ, ಹಾಲು ಕುಡಿ.
ಏ ಅದ ನಮಗೇನು ಸೇಫ್ಟಿ ಅಂತ ಕೊಟ್ಟಿವ.
ಅಮ್ಮ,
ಎರಡ್ ನೂರ ಐವತ್ತು, ಎರಡ್ ನೂರ ಐವತ್ತೈತಿ.
ಮೊದಲು ನಾನು ಒಂದು ಮಾತು ಹೇಳ್ತೀನಿ.
ಇಸ್ಕೊಂಬಿಡ್, ಇಸ್ಕೊಂಡ್ ಗಾಡಿ ಹಾಕೊಂಡ್ಬಿಡದ್ನ.
ಇಂದು ನನ್ನ ಹುಟ್ಟುಹಬ್ಬ.
ಹ್ಮ್ ಹ್ಮ್ ಕೊಡ್ತಾ.
ಬಹುಶಃ ನೀವಿಬ್ಬರು ಯಾವುದೋ ಒಂದು ವಿಷಯದಲ್ಲಿ ನನ್ನ ಹುಟ್ಟುಹಬ್ಬವನ್ನು ಆಚರಿಸಿದು ಅಂತಿದ್ದೇನೆ.
ಆ.
ಯವ್ವ, ನನ್ನ ಹುಟ್ಟುಹಬ್ಬ ದಿವಸ ಹೆತ್ತ ತಾಯಿ ಕೈಯಿಂದ ಹಾಲು ಕುಡಿಯುವ ಮುನ್ನ ನಿನ್ನ ಹತ್ರ ಒಂದು ಮಾತು ಕೇಳುವುದಿರಿ ಯವ್ವ. ಆ ಮಾತಿಗೆ ನೀನು ಉತ್ತರ ಕೊಟ್ಟರೆ ಮಾತ್ರ ನಾನು ಈ ಹಾಲು ಕುಡಿಯುವೆ. ಅಲ್ಲಿವರೆಗೂ ನಾನು ಈ ಹಾಲು ಕುಡಿಯಲಾರೆ.
ಹೇಳು ಮಾಂತೇಶ, ಅದ್ಯಾವುದು ನಿನ್ನ ಮನದಲ್ಲಿ ಕಾಡುವ ಮಾತು?
ಅಮ್ಮ, ಇಂದು ನನ್ನ ಹುಟ್ಟುಹಬ್ಬ. ನಾನು ಮಾಡಿದ ತಪ್ಪನ್ನು ಯಾವುದೇ ಮುಚ್ಚಿಡದೆ ನಿನ್ನ ಮುಂದೆ ಹೇಳ್ಬೇಕಂತ ಇವತ್ತು ನಾನು ನಿರ್ಧಾರ ಮಾಡಿಬಿಟ್ಟಿದ್ದೇನೆ. ಯಾಕಂದ್ರ ಹೆತ್ತ ತಾಯಿ ಮುಂದೆ ಸತ್ಯವನ್ನು ಹೇಳಿದರೆ ತಪ್ಪನ್ನು ಒಪ್ಪಿ ತನ್ನ ಮಡಿಲಲ್ಲಿ ಮನ್ನಿಸುವ ಎಂಬ ಕವಿಗಳ ವಾಣಿ ಹೇಳ್ತಿದ್ದೇವ. ಹೀಗಾಗಿ ನಾನು ಜೀವನದಲ್ಲಿ ಎಂದೂ ಮಾಡಲಾರದ ಒಂದು ತಪ್ಪು ಮಾಡ್ಬಿಟ್ಟಿದ್ದೀನಿ ದೇವ. ಆ ತಪ್ಪನ್ನು ನೀನು ಕ್ಷಮಿಸಬೇಕಂತ ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ ದೇವ. ಯವ್ವ, ಮಗನೇ, ಆ ತಪ್ಪನ್ನು ಕ್ಷಮಿಸಿದ್ದೀನಿ, ಇನ್ನು ಮುಂದೆ ಒಳ್ಳೆಯ ಮಗನಾಗಿ ಬದುಕು, ನನ್ನ ಮೇಲೆ ನಿನ್ನ ಆಶೀರ್ವಾದ ಇದೆ ಅಂತ ಬೇವ. ನನ್ನ ಮಸ್ತಕದ ಮೇಲೆ ನಿನ್ನ ಅಮೃತ ಮಾತ್ರ ನಾನು ಈ ಹಾಲು ಕುಡಿಯುವೆ.
ಅಲ್ಲಿವರೆಗೂ ನಾನು ಈ ಹಾಲು ಕುಡಿಯಲಾರೆ ತಾಯಿ.
ನಿನ್ನ ಹೇಳಲ್ಲಪ್ಪ, ಗ್ಲಾಸ್ನಾಗ ಹೇಳ.
ಮಾಂತೇಶ, ನೀನ್ ಯಾವ ತಪ್ಪು ಮಾಡಿದೆ ಅಂತ ನಾನು ಅರಿಬೇಕಲ್ಲ ಕಂದ.
ಅಮ್ಮ, ಈ ಮಾನವಂತರ ಮನೆಯ ಮಗನಾಗಿ, ಪುಣ್ಯವಂತ ಹೆತ್ತ ತಂದೆ ತಾಯಿ ಕಂದನಾಗಿ ಮಾಡುವ ತಪ್ಪು ನಾನು ಮಾಡ್ಬಿಟ್ಟಿದ್ದೀನಿ ಬೇವ, ನಾನು ಮಾಡಿಬಿಟ್ಟಿದ್ದೀನಿ. ಅದೇನೆಂದರೆ ಅವ್ವ, ನಮ್ಮನ್ನೇ ನಂಬಿದ ಒಂದು ಬಡ ಕುಟುಂಬದ ಹೆಣ್ಣಿನ ಜೀವನವನ್ನು ಹಾಳು ಮಾಡಿಬಿಟ್ಟಿರ್ಬೇವ. ನಾನು ಮಾಡಿದ ತಪ್ಪಿಗೆ ಆ ಹೆಣ್ಣು ಆತ್ಮಹತ್ಯೆ ಮಾಡಿಕೊಂಡು ಸತ್ಬಿಟ್ಟು ಬೇವ. ಆ ಸಾವಿಗೆ ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ ಬೇವ, ಯಾರಿಗೂ ಗೊತ್ತಿಲ್ಲ ಬೇವ. ಆ ಸಾವಿಗೆ ನಾನೇ ಕಾರಣ ಅಂತ ನಿನ್ನ ಮುಂದೆ ಒಪ್ಕೋತಾ ಇದ್ದೀನಿ ತಾಯಿ. ಅಮ್ಮ, ಯಾಕೆ ಮಾಡ್ತಾ ಇದೀಯಾ?
ಯಾಕೋ ಇಲ್ಲಪ್ಪ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತೇ ಅದನ್ನ ನೋಡ್ತಾ ಇಲ್ಲ ಅಂತ ತಿಳ್ಕೊಂಡಿದ್ದಂತೆ.
ಅಂದ್ರೆ ಈ ವಿಷಯ ನಿನಗೆ ಮೊದಲೇ ಗೊತ್ತು?
ಛೆ, ಛೆ, ಇಲ್ಲಪ್ಪ, ಈ ಕಡೆ ನೀನೇ ಹೇಳ್ದಲ್ಲ.
ಹೌದೇ? ನೋಡಮ್ಮ, ಇವತ್ತು ನಿನ್ನ ಪಾದ ಇಂಥ ತಪ್ಪು ಮತ್ತೆ ನಾನು ಎಂದೂ ಮಾಡಲಾರ ತಾಯಿ. ನನಗೆ ಹೆಂಡತಿಯಾಗಿ ಬರುವ ಹೆಣ್ಣನ್ನು ಬಿಟ್ಟು ಈ ಜಗತ್ತಿನಲ್ಲಿ ಯಾವ ತಾಯಿಯನ್ನು ನಾನು ಕಣ್ಣೆತ್ತಿ ನೋಡಲಾರೆ ತಾಯಿ. ಅವ್ವ, ಇನ್ನು ಮುಂದೆ ಯಾವ ಹೆಣ್ಣು ನನ್ನ ಕಣ್ಣೆತ್ತಿ ನೋಡಿದ್ರು ಯಾವ, ಆದ್ರೆ ನೀ ಕ್ಷಮಿಸ್ತೀನಿ ಅಂತ ನನಗೆ ಕೈ ಮೇಲೆ ಕೈ ಮೇಲೆ ಹಾಕಿರ್ಬೇಕು, ಯಾವಾಗ ಕೈ ಮೇಲೆ.
ನಾನು ನಿನಗೇನಂತ ಆಶೀರ್ವಾದ ಮಾಡ್ಲಿಕ್ಕಲ್ಲ, ದೈವ ದೂರಾದ್ರೆ ಆ ದೇವರು ಕೂಡ ಕಾಪಾಡಾರ್ದಂತೆ. ಅದರಂತೆ ನಾನೀಗ ನಿನ್ನ ತಾಯಿ ಆದ್ರೂ ನಿನ್ನನ್ನು ಬದುಕಿಸಿಕೊಳ್ಳೋ ಸಾಮರ್ಥ್ಯ ನನ್ನಲ್ಲಿ ಇಲ್ಲಪ್ಪ. ಇಲ್ಲಪ್ಪ, ಹೆತ್ತವರ ಮಾತು ನಡೆಸ್ಕೊಳ್ಬೇಕಾಗಿದ್ದು ಮಕ್ಕಳಾದವರ ಕರ್ತವ್ಯ. ನೀನ್ ಮೊದಲ ಹಾಲು ಕುಡಿ, ಆಮೇಲೆ ನಿನ್ಗೆ ಆಶೀರ್ವಾದ ಮಾಡ್ತೀನಿ.
ಅಂದ್ರೆ ಈ ಮಾತು ಸತ್ಯವೇನಾ ತಾಯಿ?
ಸತ್ಯವಾಗ್ಲೂ ಕಂದ.
ಆಯ್ತು, ಹಾಗಾದ್ರೆ ಮೊದಲು ಹೆತ್ತವಳ ಹಾಸಿಗೆಯಲ್ಲಿ ತೆಗೆದುಕೊಂಡು ಬಾರಮ್ಮ ಹಾಲನ್ನು. ಅಮ್ಮ ನೀನೇ ಅಂದರೆ.